ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಪ್ರೀತಿಯ ಮುದ್ದು ವಿದ್ಯಾರ್ಥಿಗಳೇ, ಇಂದಿನ ತರಗತಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವು ನಿನ್ನೆಯ ದಿನ ತರಗತಿಯಲ್ಲಿ ಬಿಡುಗಡೆ ಹಾಡು ಅಂದ್ರೆ 7ನೇ ತರಗತಿಯ ಒಂದು ಪದ್ಯ ಭಾಗವಾಗಿರುವಂತಹ ಬಿಡುಗಡೆಯ ಹಾಡು, ಈ ಪದ್ಯ ಭಾಗದ ಅರ್ಥವನ್ನ, ಸಾರಾಂಶವನ್ನ ಹಾಗೂ ಮತ್ತು ಅಲ್ಲಿ ಕವಿಗಳ ಪರಿಚಯವನ್ನ, ಪದಗಳ ಅರ್ಥವನ್ನ ನೋಡ್ಕೊಂಡಿದ್ವಿ. ನಮ್ಮ ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮ ಪರಿಸ್ಥಿತಿ ಹೇಗಾಗಿತ್ತಪ್ಪ ಅಂತಂದ್ರೆ, ಕಡಲುಗಳ ರಾಣಿಯಂತೆ ಕರೆಸಿಕೊಳ್ಳುವಂತಹ ಇಂಗ್ಲೆಂಡ್ ದೇಶರು ನಮ್ಮನ್ನ ಬಂದು ಯಾವ ರೀತಿ ಆಳ್ತಾ ಇದ್ರು, ಅವರ ಕಪಿಮುಷ್ಟಿಯಲ್ಲಿ ನಾವು ಹೇಗೆ ಸಿಲುಕಿದ್ವಿ, ನಾವು ಅವ್ರ ಕಪಿಮುಷ್ಟಿಯಿಂದ ಹೊರಗಡೆ ಬಂದು ಸ್ವಾತಂತ್ರ್ಯವನ್ನು ಯಾವ ರೀತಿ ರೌದ್ರ ರೂಪವನ್ನು ತಾಳಿ ನೀವು ಭಾರತವನ್ನು ಬಿಟ್ಟು ತೊಲಗಲೇಬೇಕು ಅನ್ನುವಂತಹ ಒಂದು ಘೋಷಣೆಗಳ ಮುಖಾಂತರ ನಾವೇನು ಮಾಡಿದ್ವಿ, ನಮ್ಮ ಸ್ವಾತಂತ್ರ್ಯವನ್ನು ಪಡೆದುಕೊಂಡಿವಿ. ಬಂಧನದಲ್ಲಿರ್ತಕ್ಕಂತಹ ಹಕ್ಕಿ ಅಥವಾ ಪಕ್ಷಿಯ ಒಂದು ಪರಿಸ್ಥಿತಿ ಯಾವ ರೀತಿ ಇರ್ತೈತೋ ಅದೇ ರೀತಿ ನಮ್ಮ ಪರಿಸ್ಥಿತಿ ಕೂಡ ಇತ್ತು ಅನ್ನೋದ್ರ ಬಗ್ಗೆ ಕವಿ ತುಂಬ ಸ್ವಚ್ಛಂದವಾಗಿ ಮನೋಜ್ಞವಾಗಿ ಆ ಪದ್ಯ ಭಾಗದಲ್ಲಿ ತಿಳಿಸಿದಾರೆ. ಅದನ್ನೆಲ್ಲ ಅರ್ಥವನ್ನು ನಾವು ನಿನ್ನೆ ತರಗತಿಯಲ್ಲಿ ನಾವು ನೋಡಿದ್ವಿ. ಅದರ ಭಾವಾರ್ಥ ನಿಮ್ಮೆಲ್ಲರಿಗೂ ತಿಳಿದಿದೆ ಅಂತಾನೆ ನಾನು ಭಾವಿಸ್ತೀನಿ. ಮಕ್ಕಳೇ, ನಾವೇನು ಮಾಡೋಣ, ಇಂದಿನ ತರಗತಿಯಲ್ಲಿ ನಾವು ಈ ಬಿಡುಗಡೆ ಹಾಡು ಅನ್ನುವಂತಹ ಪದ್ಯ ಭಾಗದ ಪ್ರಶ್ನೆ ಮತ್ತು ಉತ್ತರಗಳನ್ನು ಮತ್ತು ಇನ್ನೊಂದ್ಸಲ ಪದಗಳ ಅರ್ಥವನ್ನು ಹೇಳ್ತೀನಿ. ಹಾಗೂ ಸಿಂಪಲ್ ಆಗಿ ಅಷ್ಟೇ ಶಾರ್ಟಾಗಿ ಏನು ಮಾಡ್ತೀನಿ, ಮುಖ್ಯಾಂಶ ಏನೈತಿ ಅನ್ನೋದ್ರ ಬಗ್ಗೆ ಇನ್ನೊಂದ್ಸಲ ನೋಡಿಕೊಂಡು ಆಮೇಲೆ ಪ್ರಶ್ನೋತ್ತರಗಳನ್ನು ಬಿಡಿಸೋಣ ಬನ್ನಿ. ಪ್ರಾರಂಭ ಮಾಡೋಣವೇ. 7ನೇ ತರಗತಿ ಬಿಡುಗಡೆಯ ಹಾಡು ಪದ್ಯದ ಕನ್ನಡ ಸಂಕ್ಷಿಪ್ತ ಸಾರಾಂಶ ಮತ್ತು ಪದಗಳ ಅರ್ಥ ಹಾಗೂ ಪ್ರಶ್ನೋತ್ತರಗಳು. ಮೊದಲನೇದಾಗಿ ಕೃತಿಕಾರರ ಪರಿಚಯವನ್ನು ಇನ್ನೊಂದ್ಸಲ ಸಿಂಪಲ್ ಆಗಿ ನೋಡ್ಬಿಡೋಣ. ಯಾರಪ್ಪ ಕವಿ ಅಂತಂದ್ರೆ ಮುದೇನೂರು ಸಂಗಣ್ಣ. ಸಂಗಣ್ಣನವರು ಬಳ್ಳಾರಿ ಜಿಲ್ಲೆಗೆ ಸೇರಿದ ಹರಪನಹಳ್ಳಿ ತಾಲೂಕಿನ ಚಿಗಟಗೇರಿಯಲ್ಲಿ ದೊಡ್ಡ ವ್ಯಾಪಾರಿ ಜಮೀನ್ದಾರಿ ಕುಟುಂಬದಲ್ಲಿ 17ನೇ ಮಾರ್ಚ್ 1927ರಲ್ಲಿ ಜನಿಸಿದರು. ಬಾಲ್ಯದಿಂದಲೂ ಸಂಗೀತ, ನಾಟಕದಲ್ಲಿ ಬಹಳ ಆಸಕ್ತಿ. ಇವರಿಗೆ ಶಿವರಾಮ್ ಕಾರಂತರವರ ಗೆಳೆತನ ಕೂಡ ಇತ್ತು. ಇವರು ವ್ಯವಸಾಯ ಮಾಡಿದ್ದಾರೆ. ಇವರು ಬಾಳ ಭಿಕ್ಷುಕ, ಚಿತ್ರಪಟ, ರಾಮಾಯಣ ಮೊದಲಾದ ನಾಟಕಗಳನ್ನು ರಚಿಸಿದ್ದಾರೆ. ಕೆ.ವಿ. ಸುಬ್ಬಣ್ಣನವರ ಜೊತೆ ಕೃಷಿಯ ಜೊತೆ ಸಾಹಿತ್ಯ ಕೃಷಿಯನ್ನು ಮಾಡಿದ್ದಾರೆ. ಇವರ ಕೃತಿಗಳು ನವಿಲು ಕುಣಿದಾವ, ಜನಪದ ಮುಕ್ತಕಗಳು, ಆ ಅಜ್ಜ ಈ ಮೊಮ್ಮಗ, ಗೊಂದಲಿಗ ದೇವೇಂದ್ರಪ್ಪನ ಹಾಡುಗಳು, ಚಿಗಟೇರಿ ಪದಕೋಶ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ದೊರೆತಿವೆ.
ಮಕ್ಕಳೇ, ಮುಖ್ಯಾಂಶ ನೋಡೋಣ. ಅಂದ್ರೆ ಪದ್ಯ ಸಂಕ್ಷಿಪ್ತವಾಗಿ ಏನು ಹೇಳ್ತೈತೆ ಎಂಬುದ್ರ ಬಗ್ಗೆ ಇನ್ನೊಂದ್ಸಲ ಗಮನವನ್ನು ಹಾಯಿಸೋಣ. ಅಂದ್ರೆ ಪ್ರಶ್ನೆ ಮತ್ತು ಉತ್ತರಗಳನ್ನ ಬಿಡಿಸಲಿಕ್ಕೆ ಅನುಕೂಲವಾಗ್ತತಿ. ಈ ಪದ್ಯದಲ್ಲಿ ಸ್ವಾತಂತ್ರ್ಯ ಎಷ್ಟೊಂದು ಮುಖ್ಯ, ಇದು ಮನುಷ್ಯರಿಗೆ ಮಾತ್ರವಲ್ಲ ಪ್ರಾಣಿ ಪಕ್ಷಿಗಳಿಗೂ ಅವಶ್ಯಕ ಎಂಬುದನ್ನು ಮಾರ್ಮಿಕವಾಗಿ ವಿವರಿಸಿದ್ದಾರೆ. ನಮ್ಮ ದೇಶ ಭಾರತವನ್ನು ಕಡಲುಗಳ ರಾಣಿ ಎನಿಸಿದ ಇಂಗ್ಲೆಂಡ್ರವರು ನಮ್ಮನ್ನು ಹೇಗೆ ಆಳಿದರು, ಅವರಿಂದ ಸ್ವಾತಂತ್ರ್ಯಕ್ಕಾಗಿ ಹೇಗೆ ಹೋರಾಟ ಮಾಡಬೇಕಾಯಿತು ಎಂಬುದು ಎಲ್ಲರಿಗೂ ತಿಳಿದ ಸಂಗತಿ. ಭಾರತೀಯರ ಐಕ್ಯತೆಯ ಮಂತ್ರದಿಂದಲೇ ಸ್ವಾತಂತ್ರ್ಯ ಗಳಿಸಲು ಸಾಧ್ಯವಾಯಿತು ಎಂಬುದನ್ನು ಈ ಪದ್ಯದ ಮೂಲಕ ಒತ್ತಿ ಹೇಳುತ್ತಿದ್ದಾರೆ. ರುದ್ರರು ನಮ್ಮ ತಾಯಿ ಭಾರತೀಯ ಆನೆ, ನಾವು ನಿನ್ನನ್ನು ಬಿಡುವುದಿಲ್ಲ, ಇಲ್ಲಿಂದ ನೀನು ತೊಲಗಲೇಬೇಕು, ಹೋಗು, ಹೊರಟು ಹೋಗು ಎಂದು ಬೊಬ್ಬಿಡುತ್ತಿದ್ದಾರೆ. ಜಾತಿ, ಮತ, ಪಂಥ ಎಂದು ಭೇದವೆನಿಸದೆ ನಾವೆಲ್ಲರೂ ಮನುಜ ಮತದವರು ಎಂದು ತೋರಿಸಿಕೊಡುತ್ತೇವೆ. ನಮ್ಮ ಮೂರು ರಾಷ್ಟ್ರಧ್ವಜವನ್ನು ಹಾರಿಸುತ್ತೇವೆ. ಅಂದರೆ ಮೂರು ಬಣ್ಣದ ಕೇಸರಿ, ಬಿಳಿ, ಹಸಿರು ಬಣ್ಣದ ರಾಷ್ಟ್ರಧ್ವಜವನ್ನು ಹಾರಿಸುತ್ತೇವೆ. ನಾವೆಲ್ಲರೂ ಒಂದೇ ಎಂದು ಐಕ್ಯತೆಯಿಂದ ದನಿ ಎತ್ತಿ ಹಾಡುತ್ತೇವೆ. ಇದು ನಮ್ಮ ಬಿಡುಗಡೆ ಹಾಡು. ಸರ್ವತಂತ್ರ ಸ್ವತಂತ್ರರು ಎಂದು ಆ ಹಾಡನ್ನು ಹಾಡುತ್ತಿದ್ದಾರೆ. ಪದಗಳ ಅರ್ಥವನ್ನು ನೋಡೋಣ. ಹಂಗು ಅಂದ್ರೆ ಋಣ, ಪಂಜರ ಪಕ್ಷಿಗಳ ಬೋನು, ಬಾನಾಡಿ ಅಂದ್ರೆ ಪಕ್ಷಿ, ವಿಹರಿಸು ಸಂಚರಿಸು ಅಂತ ಅರ್ಥ, ಹರ್ಷ ಅಂದ್ರೆ ಹಿಗ್ಗು ಸಂತೋಷ, ಸೊಕ್ಕೆ ಅಂದ್ರೆ ಗರ್ವ ಜಂಬ, ಕೊಳೆಗೊಂಡು ಅಂದ್ರೆ ಮಾಲಿನ್ಯಗೊಂಡು, ತೃಪ್ತಿಗೊಂಡು ಅಂತ ಅಂತೀವಿ, ತಣಿಸು ಅಂದ್ರೆ ತಂಪಾಗಿಸುವುದು, ತೃಪ್ತಿಗೊಳಿಸುವುದು, ವಸನ ಅಂದ್ರೆ ವಸ್ತ್ರ ಅಥವಾ ಬಟ್ಟೆ, ಹದ್ದು ಅಂದ್ರೆ ಎಲ್ಲೆ ಗಡಿ, ಕನಲು ಅಂದ್ರೆ ಕೋಪಗೊಳ್ಳು ಸಿಟ್ಟಾಗು, ಕೆಂಗಿಡಿ ಅಂದ್ರೆ ಉರಿ ಬೆಂಕಿ, ಕೆಂಪಾದಂತಹ ಬೆಂಕಿ ಅಂತ ಅರ್ಥ, ಸದರೇರು ಅಂದ್ರೆ ಅಂಗಳ ಸೇರು, ಬಂಧ ಮುಕ್ತವಾಗು, ಸೆರೆ ಅಂದ್ರೆ ಬಂಧನ, ಅಡಗು ಅಂದ್ರೆ ಕಾಣದಂತಾಗು, ಕಾರಿರುಳು ಅಂದ್ರೆ ದಟ್ಟವಾದ ಕತ್ತಲೆ, ಪಣ ಅಂದ್ರೆ ಒತ್ತೆ ಇಡು, ತೊಲಗು ಅಂದ್ರೆ ಬಿಟ್ಟು ಹೋಗು, ಹೊರಟು ಹೋಗು, ಗುಡಿ ಅಂದ್ರೆ ಬಾವುಟ, ಕೇತನ, ಒಕ್ಕರಲು ಅಂದ್ರೆ ಒಗ್ಗಟ್ಟು, ಒಂದೇ ಧ್ವನಿಯಾಗುವುದು ಅಂತ ಅರ್ಥ. ಕೊಟ್ಟಿರುವ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪಂಜರದ ಹಕ್ಕಿ ಯಾವುದರ ಸಂಕೇತವಾಗಿದೆ? ಉತ್ತರ, ಪಂಜರದ ಹಕ್ಕಿ ಭಾರತೀಯರ ಬಂಧನದಲ್ಲಿರುವವರ ಸಂಕೇತವಾಗಿದೆ. ಹಂಗಿನ ಅರಮನೆಯಲ್ಲಿ ಹಕ್ಕಿ ಹೇಗೆ ನರಳುತ್ತಿದೆ? ಉತ್ತರ ನೋಡಿ, ಹಂಗಿನ ಅರಮನೆಯಲ್ಲಿ ರೆಕ್ಕೆಗಳ ಬಿಗಿ ಹಿಡಿದು ಹಿಡಿದು ನರಳುತ್ತಿದೆ. ಮೃಗರಾಜ ಏನೆಂದು ಗೊಣಗುತ್ತಿದೆ? ಉತ್ತರ, ಮೃಗರಾಜ ಇನ್ನು ಈ ಬಂಧನ ಸಾಕು ಎಂದು ಗೊಣಗುತ್ತಿದೆ. ಯಾವುದು ರವಿಕಿರಣಗಳನ್ನು ಸೆರೆಯೊಳಗೆ ಅಡಗಿಸಿಟ್ಟುಕೊಂಡಿದೆ? ಉತ್ತರ, ಕಾರಿರುಳು ತನ್ನ ಸೆರೆಯೊಳಗೆ ರವಿಕಿರಣಗಳನ್ನು ಅಡಗಿಸಿಟ್ಟುಕೊಂಡಿದೆ.
ನಮ್ಮ ಗುಡಿಯು ಅಂದರೆ ಬಾವುಟ ಎಷ್ಟು ಬಣ್ಣಗಳನ್ನು ಹೊಂದಿದೆ? ನಮ್ಮ ಬಾವುಟವು 3 ಬಣ್ಣಗಳನ್ನು ಹೊಂದಿದೆ. ಕೊಟ್ಟಿರುವ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪಂಜರದಲ್ಲಿ ನರಳುತ್ತಿರುವ ಹಕ್ಕಿ ಹರ್ಷದಲ್ಲಿ ವಿಹರಿಸಲು ಏನು ಮಾಡಬೇಕು? ಉತ್ತರ ನೋಡಿ, ಪಂಜರದಲ್ಲಿ ನರಳುತ್ತಿರುವ ಹಕ್ಕಿ ಪಂಜರದ ಬಾಗಿಲನ್ನು ಮುರಿದು ಹೆಣೆದ ಬಂಧನದಿಂದ ಮುಕ್ತಿ ಹೊಂದುತ್ತದೆ. ಬಾನಾಡಿಯಾಗಿ ಅಂದರೆ ಪಕ್ಷಿಯಾಗಿ ಆಕಾಶದಲ್ಲಿ ವಿಹರಿಸುತ್ತಾ ಹರ್ಷಿಸಲಿ ಎಂದು ಕವಿ ಹಾರೈಸುತ್ತಾರೆ. ಎರಡನೇ ಪ್ರಶ್ನೆ, ತಿಳಿನೀರ ಮಳೆ ಏಕೆ ಸುರಿಯಬೇಕು? ಉತ್ತರ, ಕಾರಿರುಳಿನಿಂದ ಜಡಗೊಂಡ ಮೈ ಹಾಗೂ ಮನಸ್ಸುಗಳು ತನ್ನ ಮಲಿನತೆಯನ್ನು ಕಳೆದುಕೊಳ್ಳಲು ತಿಳಿನೀರ ಮಳೆ ಸುರಿಯಬೇಕು. ಈ ರೀತಿ ಸುರಿದ ಮಳೆಯಿಂದ ಕೊಳಕು ಮಾಯವಾಗುತ್ತದೆ. ಒಳ ಹೊರಗೆ ಶುಚಿಯಾಗಬೇಕಾದರೆ ತಿಳಿನೀರ ಮಳೆ ಸುರಿಯಬೇಕಾಗುತ್ತದೆ. ಮೂರನೇ ಪ್ರಶ್ನೆ, ಕಡಲುಗಳ ರಾಣಿಗೆ ಇನ್ನು ಉಳಿಗಾಲವಿಲ್ಲವೇಕೆ? ಉತ್ತರ, ಶತಶತಮಾನಗಳಿಂದ ಮೆರೆದ ಕಡಲುಗಳ ರಾಣಿಗೆ ಇನ್ನು ಮುಂದೆ ಉಳಿಗಾಲವಿಲ್ಲ. ಏಕೆಂದರೆ ಭಾರತೀಯರಲ್ಲಿ ಇಂದು ಐಕ್ಯತೆ ಇದೆ. ಅವರೆಲ್ಲ ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ಸಿಡಿಲ ಹೋರಾಟ ಮಾಡುತ್ತಿದ್ದಾರೆ. ಅದು ತಾಯಿ ಭಾರತೀಯ ಮೇಲೆ ಆಣೆ ಹಾಕಿ ಮತ್ತು ಬ್ರಿಟಿಷರನ್ನು ನಮ್ಮ ದೇಶದಿಂದ ತೊಲಗಿಸಿ ಧೈರ್ಯದಿಂದ ಹೋರಾಡುತ್ತಿರುವುದರಿಂದ ಕಡಲ ರಾಣಿಗೆ ಉಳಿಗಾಲವಿಲ್ಲ. ನಾಲ್ಕನೇ ಪ್ರಶ್ನೆ ಮಕ್ಕಳೇ, ಕವಿ ಒಕ್ಕೊರಲ ಹಾಡನ್ನು ಹೇಗೆ ಹಾಡಬೇಕೆಂದು ಕವಿ ಬಯಸುತ್ತಾರೆ? ಉತ್ತರ ನೋಡಿ, ಜಾತಿ ಮತಗಳ ಭೇದವಿಲ್ಲದೆ ನಾವೆಲ್ಲ ಒಂದೇ ಎಂಬ ಮನೋಭಾವದಿಂದ ಮನುಜ ಮತವನ್ನು ಎತ್ತಿ ಹಿಡಿದಿದ್ದೇವೆ. ನಮ್ಮ ಮೂರು ಬಣ್ಣದ ಬಾವುಟವನ್ನು ಹಾರಿಸುತ್ತಾ ಸರ್ವರಿಗೂ ನಾವು ಸಮ ಎಂದು ಮನದುಂಬಿ ದನಿ ಎತ್ತಿ ಒಕ್ಕೊರಲ ಹಾಡನ್ನು ಹಾಡಬೇಕು ಎಂದು ಕವಿ ಬಯಸುತ್ತಾರೆ. ಖಾಲಿ ಬಿಟ್ಟ ಜಾಗವನ್ನು ಸೂಕ್ತ ಪದಗಳಿಂದ ತುಂಬಿರಿ. ಬಿಟ್ಟ ಸ್ಥಳವನ್ನು ತುಂಬುವಂಥ ಪ್ರಶ್ನೆಗಳು. ಚಡಪಡಿಸುತ್ತದೆ ಡ್ಯಾಶ್ ಹಾದಿ ಹುಡುಕಿ. ಉತ್ತರ ನೋಡಿ, ಮುನ್ನಡೆವ ಅಂದರೆ ಚಡಪಡಿಸುತ್ತದೆ ಮುನ್ನಡೆವ ಹಾದಿ ಹುಡುಕಿ. ಎರಡನೇದು, ಸೆರೆಯಿಂದ ನಾ ಸದರೇರಬೇಕು. ಸೆರೆಯಿಂದ ನಾ ಡ್ಯಾಶ್ ಸದರೇರಬೇಕು. ಸೆರೆಯಿಂದ ನಾ ಜಿಗಿದು ಸದರೇರಬೇಕು. ಇನ್ನೆಲ್ಲ ನೀನೇಳು ಡ್ಯಾಶ್ ರಾಣಿ. ಇನ್ನೆಲ್ಲ ನೀನೇಳು ಕಡಲುಗಳ ರಾಣಿ. ಹಾಡುವೆವು ಬಿಡುಗಡೆಯ ಡ್ಯಾಶ್ ಹಾಡು. ಹಾಡುವೆವು ಬಿಡುಗಡೆಯ ಒಕ್ಕೊರಲ ಹಾಡು. ಭಾಷಾ ಚಟುವಟಿಕೆಯನ್ನು ನೋಡೋಣ. ಸೂಚನೆಗಳನ್ನು ಗಮನಿಸಿ ಭಾರತ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ ಹೋರಾಟಗಾರರನ್ನು ಪಟ್ಟಿ ಮಾಡಿರಿ.
ಭಾರತ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಪ್ರಮುಖರು ಅಥವಾ ಪ್ರಮುಖರ ಹೆಸರುಗಳು: ಜವಾಹರ್ಲಾಲ್ ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ಸರ್ದಾರ್ ವಲ್ಲಭಭಾಯಿ ಪಟೇಲ್, ಸುಭಾಷ್ ಚಂದ್ರ ಬೋಸ್. ಈ ರೀತಿ ಸಾವಿರಾರು ಜನರು ಹೋರಾಟವನ್ನು ಮಾಡಿದಾರ. ಮಹಾತ್ಮ ಗಾಂಧೀಜಿ, ಹೀಗೆ ಹಲವಾರು ಮಹನೀಯರು ಏನು ಮಾಡಿದ್ದಾರೆ? ಸ್ವಾತಂತ್ರ್ಯಕ್ಕಾಗಿ ಹೋರಾಟವನ್ನು ಮಾಡಿದಾರ. ಕೆಳಗಿನ ಪದಗಳನ್ನ ಬಿಡಿಸಿ ಸಂಧಿ ಹೆಸರಿಸಿ. ಸೆರೆಯಿಂದ, ಸೆರೆ ಪ್ಲಸ್ ಇಂದ is equal to ಅಂದ್ರೆ ಯಕಾರಾಗಮ ಸಂಧಿ. ಉಳಿಗಾಲ, ಉಳಿ ಪ್ಲಸ್ ಕಾಲ ಆದೇಶ ಸಂಧಿ. ಕ ಚ ಟ ತ ಬಗಳಿಗೆ ಗ ಜ ಡ ದ ಬಗಳು ಆದೇಶವಾಗಿ ಬಂದರೆ ಅದನ್ನು ನಾವೇನಂತೀವಿ? ಆದೇಶ ಸಂಧಿ ಅಂತ ಕರಿತೀವಿ. ಹತ್ತಡಿ ಅನ್ನುವಂಥ ಪದ 10 ಪ್ಲಸ್ ಅಡಿಯ is equal to ಲೋಪ ಸಂಧಿ. ಮನದುಂಬಿ, ಮನ ಪ್ಲಸ್ ತುಂಬಿ ದೇಶ ಸಂಧಿ. ಮಕ್ಕಳೇ, ಇನ್ನೊಂದು ಸಲ ಬೇರೆ ತರಗತಿಯಲ್ಲಿ ಸಂಧಿಗಳ ಬಗ್ಗೆ ಎಲ್ಲವನ್ನ ಸಂಪೂರ್ಣವಾಗಿ ಪಾಠವನ್ನು ಮಾಡ್ತೀನಿ. ಈ ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ಬರೆಯಿರಿ. ಮೃತ, ಮಿಗ, ರಾಜ, ರಾಯ, ಬಣ್ಣ ಅಂದ್ರೆ ವರ್ಣ, ಪ್ರಾಣ, ಹರಣ, ವಸನ, ಬೆಸನ, ಹಕ್ಕಿ, ಪಕ್ಷಿ. ಮಕ್ಕಳೇ, ನಾವು ಇಂದಿನ ತರಗತಿಯಲ್ಲಿ ಬಿಡುಗಡೆಯ ಹಾಡು ಅನ್ನುವಂತಹ ಒಂದು ಪದ್ಯಭಾಗದ ಸಂಕ್ಷಿಪ್ತ ಸಾರಾಂಶವನ್ನು ನೋಡಿದ್ವಿ. ಆಮೇಲೆ ಪದಗಳ ಅರ್ಥವನ್ನು ನೋಡಿದ್ವಿ, ಮತ್ತೊಮ್ಮೆ ಕವಿ ಪರಿಚಯವನ್ನು ನೋಡಿದ್ವಿ ಹಾಗೂ ಪ್ರಶ್ನೆ ಮತ್ತು ಉತ್ತರಗಳನ್ನು ಸಂಕ್ಷಿಪ್ತವಾಗಿ ಬಿಡಿಸಿದೀವಿ. ಎಲ್ಲ ಭಾಷಾ ಚಟುವಟಿಕೆಯನ್ನು ಕೂಡ ನಾವು ನೋಡಿದ್ದೀವಿ. ಮಕ್ಕಳೇ, ನಾವು ಇನ್ನೊಂದು ಸಲ ಏನು ಮಾಡೋಣ, ಇನ್ನೊಂದು ತರಗತಿಯಲ್ಲಿ ನಿಮಗೆ ಸಂಧಿಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಹಾಗೆ ಇಂದಿನ ತರಗತಿಯಲ್ಲಿ ಎಲ್ಲ ಪಾಠದ ಪ್ರಶ್ನೋತ್ತರಗಳ ಅಥವಾ ಪದ್ಯದ ಪ್ರಶ್ನೋತ್ತರಗಳು ಬಿಡಿಸಿದ್ದು ನಿಮ್ಮೆಲ್ಲರಿಗೂ ತಿಳಿದಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.